ಮನೆಗಳು ಬಿದ್ದೋಗಿದಾವೆ. ಅದರಲ್ಲಿ ಸಂಪೂರ್ಣ ಬಿದ್ದೋಗಿರ್ತಕ್ಕಂಥ ಮನೆಗಳಿದಾವೆ, ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಬಿದ್ದೋಗಿರ್ತಕ್ಕಂಥ ಮನೆಗಳಿದಾವೆ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ನಮ್ಮ ಜನ ಮೇಲ್ಛಾವಣಿಯಾಗಿ, ಏನು ನಾವು ಮೇಲ್ಮುದ್ದಿ ಅಂತೀವಲ್ಲ, ಮಣ್ಣು ಹಾಕಿ ಮಣ್ಣಿನ ಮೇಲ್ಛಾವಣಿಗಳಿಂದ ಇವತ್ತಿಗೂ ಕೂಡ ನಮ್ಮ ಹಳ್ಳಿಗಳಲ್ಲಿ ಮನೆಗಳಿರ್ತಕ್ಕಂಥದ್ದು. ಈ ನಿರಂತರವಾಗಿ ಮಳೆ ಆಗ್ತಿರೋದ್ರಿಂದ ಎಲ್ಲ ಮನೆಗಳು ಜಂಪ್ಲು ಹಿಡಿದು ಬಿಟ್ಟಾವ. ನೀರಿನ ಜಂಪ್ಲು ಕಂಪ್ಲೀಟ್ ಮನೆಗಳಲ್ಲಿ ಸೋರ್ತಾ ಇದೆ. ಅನೇಕ ಹಳ್ಳಿಗಳಲ್ಲಿ ಪಾಪ ದೇವಸ್ಥಾನಗಳಲ್ಲಿ ರಾತ್ರಿ ಹೊತ್ತು ಮಕ್ಕಳು ಕರ್ಕೊಂಡು ಯಜಮಾನರುಗಳು, ವಯಸ್ಸಾದವರೆಲ್ಲ ದೇವಸ್ಥಾನಗಳಲ್ಲಿ ಮಲಗ್ತಾ ಇದ್ದಾರೆ. ಒಂದು ಕಡೆ ಲಕ್ಷಾಂತರ ಎಕರೆ ಭೂಮಿ ಬೆಳೆ ನಾಶ ಆಗಿದೆ, ಸಂಪೂರ್ಣ ನಾಶ ಆಗಿದೆ, ಅದು ಮನೆಗಳು ಬಿದ್ದೋಗಿದೆ, ಸರ್ಕಾರ ಮಾತ್ರ ಸತ್ತೋಗಿದೆ. ಸಿದ್ದರಾಮಯ್ಯನ ಸರ್ಕಾರ ಸಂಪೂರ್ಣವಾಗಿ ಸತ್ತು ಹೋಗಿದೆ ರೈತರ ಪಾಲಿಗೆ, ಬಡವರ ಪಾಲಿಗೆ. ಅದರಲ್ಲೂ ಮುದ್ದೇಬೇಡದಲ್ಲಿ ಸರ್ಕಾರ ಸತ್ತೋಗಿದೆ, ಶಾಸಕ ಇದಾರೋ ಇಲ್ವೋ ಗೊತ್ತಿಲ್ಲ. ಒಂದು ಹಳ್ಳಿಗೆ ಭೇಟಿ ಕೊಟ್ಟಿಲ್ಲ. ಒಂದೇ ಒಂದು ಹಳ್ಳಿಗೆ ಹೋಗಿ ಭೇಟಿ ಕೊಟ್ಟು ಎಷ್ಟು ಮನೆ ಬಿದ್ದಿದೆ, ಎಷ್ಟು ಹೊಲಗಳ ನಾಶ ಆಗಿದೆ ಅನ್ನೋದನ್ನ ಕೊಡಲಿಲ್ಲ ಆ ಮನುಷ್ಯ. ನಾನು ಈ ಹಿಂದೆ ಇದೇ ಕೃಷ್ಣಾ ನದಿ ಪ್ರವಾಹ ಬಂದಾಗ ಹುಂಚುಗ್ನೂರಿನಲ್ಲಿ ಒಬ್ಬ ರೈತ ಮೊಸಳೆಗೆ ಬಲಿಯಾದ, ಮೊಸಳೆ ಎಳ್ಕೊಂಡು ಹೋಗ್ಬಿಡ್ತು. ಈಗಾಗಲೇ ಒಂದು ತಿಂಗಳು ಮೇಲಾಯಿತು ಅಂತ ಕಾಣ್ತದೆ ನನಗನ್ಸ್ಮಟ್ಟಿಗೆ, ಒಂದು ತಿಂಗಳು ಮೇಲಾಯಿತು. ಇವತ್ತಿಗೂ ಆ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ ಒಂದು ರೂಪಾಯಿ. ಅದೇ ರೀತಿ ನಾನು ಅರೆಮುರಾಳದಲ್ಲಿ ಪಾಪ ಒಂದು ಕುಟುಂಬದ ಮೇಲೆ ಮನೆ ಬಿದ್ದು ನಾಲ್ಕು ಜನಕ್ಕೆ ಸಂಪೂರ್ಣವಾದಂಥ ಗಾಯ ಆಗಿತ್ತು.
ಜಿಲ್ಲಾಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಬಂದರು, ಒಂದು ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ಒಂದು ಅಲ್ಲಿರುವಂಥ ಪಿ ಡಿ ಒ ಒಳ್ಳೆ ಕೆಲಸ ಮಾಡ್ದ ಅವತ್ತು ನಾನು ಹೇಳಿದ ತಕ್ಷಣ ಅವನಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ಕೆಲಸ ಮಾಡಿದ ಅಧಿಕಾರಿಗಳನ್ನ ನಾನು ಬೆಂಬಲಿಸ್ತೇನೆ. ಅವನು ಪಂಚಾಯತಿ ವತಿಯಿಂದ ಖರ್ಚಾಕಿ ಆ ಕುಟುಂಬಕ್ಕೆ ಅಡುಗೆ ಮಾಡ್ಕೊಳ್ಳಿಕ್ಕೆ ಒಂದಿಷ್ಟು ಸಾಮಾನುಗಳನ್ನು ಕೊಟ್ಟು ಪಾಪ ಅವನು ಬದುಕು ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟದ್ದು ಬಿಟ್ಟರೆ, ನಾನು ಭೇಟಿ ಕೊಟ್ಟೆ ಅಂತೇಳಿ ಹಿಂದೆ ಹಿಂದೆ ಈ ಶಾಸಕ ಬಂದರು, ತಹಸೀಲ್ದಾರ್ ಬಂದರು, ಆ ಭೇಟಿ ಕೊಟ್ಟದ್ದು ಅಷ್ಟೇ ಖರೆ, ಮುಂದೇನೂ ಆಗಲಿಲ್ಲ. ಅದಾದಮೇಲೆ ಮುಂದೆ ನಾಗಬೇನಾಳದಲ್ಲಿ ಹದಿನಾಲ್ಕು ಕುರಿಗಳು ಸತ್ತೋದವು. ಅದೇ ದಿನ ಮಳೆ ಬಂದಿತ್ತು, ರಾತ್ರಿ ಹೊತ್ತು ಆ ಕುರಿಗಳ ದೊಡ್ಡಿಗೆ ನುಗ್ಗಿರ್ತಕ್ಕಂಥ ತೋಳ ಅವನ್ನೆಲ್ಲನೂ ತಿಂದಾಕ್ತು, ಕೊಂದಾಕ್ತು. ಅವ್ರಿಗಿನ್ನೂ ಪರಿಹಾರ ಸಿಕ್ಕಿಲ್ಲ. ಇದು ಮುದ್ದೇಬಿಹಾಳ ಪರಿಸ್ಥಿತಿ. ಯಾರೂ ಹೋಗಲ್ಲ, ಒಬ್ಬ ಅಧಿಕಾರಿನೂ ಹೋಗಲ್ಲ. ಈ ಜಿಲ್ಲಾ ಪರಿಸ್ಥಿತಿ ಏನು ವ್ಯತ್ಯಾಸ ಆಗಿಲ್ಲ, ಜಿಲ್ಲೆನೂ ಅದೇ ಪರಿಸ್ಥಿತಿ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲವು ಕಡೆ ಕೆಲವು ಹಳ್ಳಿಗಳನ್ನು ಅಟ್ಟು ಭೀಮಾ ನದಿ ತೀರದ ದಂಡೆ ಮೇಲೆ ಕಾಟಾಚಾರದ ಭೇಟಿ ಕೊಟ್ಟು ಬಂದವ್ರೆ. ನನಗೇಳಿ ಎಲ್ಲರೂ ಕೂಡ ಪರಿಹಾರ ಕೊಟ್ಟ ಬಗ್ಗೆ ಒಂದು ಹೇಳಿಕೆ ಇದೆಯಾ? ಒಂದು ರೂಪಾಯಿ ಪರಿಹಾರ ಕೊಟ್ಟಿದ್ದೀನಿ ನಾನು. ಇಷ್ಟು ಆ ಭೀಮಾ ನದಿ ದಂಡೆ ಮೇಲೆ ಇರ್ತಕ್ಕಂಥ ಅನೇಕ ಹಳ್ಳಿಗಳಲ್ಲಿ ನೀರು ಹೊಕ್ಕು ಜನ ಎಲ್ಲ ಸ್ಥಳಾಂತರಗೊಂಡವರಲ್ಲ, ಅವ್ರ ಮನೆಯೆಲ್ಲ ನೀರು ಹೊಕ್ಕಿದೆಯಲ್ಲ, ಅವ್ರ ಮನೆಗೆಲ್ಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಕೊಡ್ಬೇಕಲ್ಲ, ಕೊಟ್ಟಿದ್ದೀರಾ? ಪರಿಹಾರ ಕೊಟ್ಟ ಬಗ್ಗೆ ಒಂದಾದ್ರೂ ಹೇಳಿಕೆ ಇದೆಯಾ? ಸುಮ್ಮನೆ ಕಾಟಾಚಾರಕ್ಕೆ ನೀರು ಬಂದಿದೆ ಅಂತ ಒಂದ್ಸರಿ ಭೇಟಿ ಕೊಟ್ಟು ಬಂದದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ಸರ್ಕಾರ ದಿವಾಳಿ ಆಗಿದೆ. ಈ ಸರ್ಕಾರದ ಖಜಾನೆಯಲ್ಲಿ ಒಂದು ರೂಪಾಯಿ ಇಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂತ ಅನುದಾನವನ್ನು ಕೂಡ ಇವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಎಸ್ ಡಿ ಆರ್ ಎಫ್ ನಲ್ಲಿ ಕೊಡಬೇಕಾದಂಥ ಹಣನೂ ಕೂಡ ಇವರು ಇವತ್ತು ಬೇರೆದಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ. ಡಿ ಸಿ ಖಾತೆಯಲ್ಲಿ, ತಹಸೀಲ್ದಾರ್ ಖಾತೆಯಲ್ಲಿ ಬಿಡುಗಾಸಿಲ್ಲ.
ಹೀಗಾಗಿ ರೈತರಿಗೆ ಬೆಳೆ ಪರಿಹಾರಕ್ಕಾಗಲಿ ಮತ್ತು ಬಿದ್ದೋಗಿರ್ತಕ್ಕಂಥ ಮನೆಗಳಿಗೆ ಪರಿಹಾರ ಕೊಡೋದಾಗ್ಲಿ, ಸತ್ತೋಗಿರ್ತಕ್ಕಂಥ ಮನೆ ಬಿದ್ದು ಗಾಯಗೊಂಡಂಥವ್ರಿಗೆ, ಸತ್ತೋಗಿರ್ತಕ್ಕಂಥ ಜಾನುವಾರುಗಳಿಗೆ ಇವತ್ತು ಈ ಸರ್ಕಾರ ಒಂದು ರೂಪಾಯಿ ಪರಿಹಾರವನ್ನ ಕೊಟ್ಟಿಲ್ಲ ಇವತ್ತಿನವರೆಗೆ. ಕೊಟ್ಟಿದ್ರೆ ನೀವು ದಾಖಲಾತಿ ಕೊಡ್ಲಿ ಹೋಗೋಣ.